Guard, national salute, present arms.
Jana Gana Mana अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल गंगा, विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गावे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
Guard, order, arms. Guard, shoulder arms. Guard, dismiss.
ತಮ್ಮೆಲ್ಲರಿಗೂ ಭಾರತದ ಎಪ್ಪತ್ತು ಎಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು ಕೋರ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ನಲವತ್ತೇಳು ಸ್ವಾತಂತ್ರ್ಯ ಚಳುವಳಿಯ ಕಾಲ. ಕೋಟ್ಯಾಂತರ ಜನ ಮಹಾತ್ಮನ ಹಿಂದೆ ಒಂದಾಗಿ ಸಾಗಿದ ಕಾಲ. ಆ ಕಾಲವನ್ನು ನಾವು ಯಾರೂ ನೋಡಲಿಲ್ಲ, ಕಣ್ಣಾರ ನೋಡಲಿಲ್ಲ ಹಾಗೂ ಅನುಭವವನ್ನು ಮಾಡಲಿಲ್ಲ. ಬರೇ ಸಿನಿಮಾದಲ್ಲಿ ಹಾಗೂ ಪುಸ್ತಕಗಳಲ್ಲಿ ಓದಿರೋದು ಬಿಟ್ಟರೆ ಆ ಕಾಲ ಬಹಳ ಕಷ್ಟದ ಕಾಲ.
ಇನ್ನೂರು ವರ್ಷದ ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವನ್ನು ಪಡೆದಂತ ಹೆಮ್ಮೆಯ ಕಾಲ. ಎಷ್ಟೋ ಜನ ವೀರ ಮಹಾನ್ ನಾಯಕರ ತ್ಯಾಗ ಬಲಿದಾನವನ್ನು ನೆನಪಿಸಿಕೊಳ್ಳಾದ ಇವತ್ತು ದಿನ. ಬರೇ ನೆನಪು ಮಾಡ್ಕೊಳ್ಳೋದಲ್ಲ, ನಾವು ದೇಶದ ಅಭಿವೃದ್ಧಿಗೋಸ್ಕರ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆತ್ಮಾವಲೋಕನೆ ಮಾಡಬೇಕಾಗಿರುವಂತ ದಿನ. ಏನ್ ಮಾಡ್ಬೋದು? ಮೊಟ್ಟ ಮೊದಲನೇದಾಗಿ ದೇಶದ ಅಭಿವೃದ್ಧಿ ಆಗ್ಬೇಕಂದ್ರೆ ದೇಶದ ಮೂಲ ಮೌಲ್ಯಗಳನ್ನು ನಾವು ಕಾಪಾಡಿಕೊಳ್ಳಬೇಕು. ಶಾಂತಿ, ಸಹಿಷ್ಣುತೆ, ಸೌಹಾರ್ದತೆ ಹಾಗೂ ಸಮಾನತೆ ಇವೇ ಈ ದೇಶದ ದೇಶವನ್ನು ಬಲಪಡಿಸುವ ಮೌಲ್ಯಗಳಾಗಿರುತ್ತವೆ. ಇದೇ ಈ ದೇಶದ ಶಕ್ತಿ, ಇದೇ ಈ ದೇಶದ ಬಲ. ಹಿಂದಿನ ಒಂಬತ್ತುವರೆ ವರ್ಷದ I A S ಕಾಲಾವಧಿಯಲ್ಲಿ ಎಷ್ಟೋ ಜನ ಅಧಿಕಾರಿಗಳು, ಜನಪ್ರತಿನಿಧಿಗಳ ಜೊತೆ ನಾನು ಕೆಲಸ ಮಾಡಿದ್ದೆ. ಎಲ್ಲರೂ ಯಾವುದೇ ಜಾತಿ, ಮತ, ಕುಲ ಭೇದಗಳು ನೋಡದೆ ನನ್ನ ಜೊತೆ ನನ್ನ ಜೊತೆ ಕೈ ಜೋಡಿಸಿ ಒಂದಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿಯ ಸೌಹಾರ್ದತೆ ನಾನು ಈ ಸುಂದರ ಬೆಳಗಾವಿ ಜಿಲ್ಲೆನಲ್ಲಿ ಹಿಂದಿನ ಒಂದೂವರೆ ತಿಂಗಳಲ್ಲಿ ನೋಡಿದೆ. ಬಹಳ ಸುಂದರವಾದಂಥ ಜಿಲ್ಲೆ. ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡುವಂತ ಭಾಗ್ಯ ನನಗೆ ಸಿಕ್ಕಿದೆ, ತುಂಬಾ ಹೆಮ್ಮೆಯ ವಿಚಾರ. ಹಿಂದಿನ ಒಂದೂವರೆ ತಿಂಗಳಲ್ಲಿ ನಾವು ಏನೇನು ಎದುರಿಸಿದ್ದೀವಿ, ನೆರೆ ಹಾವಳಿ ಇರ್ಬೋದು, ಎಲ್ಲ ರೀತಿಯ ಕಷ್ಟಗಳು. ಆದ್ರೆ ಒಂದು ಚೂರು ನಮಗೆ ಆ ಟೆನ್ಷನ್ ಅನ್ಸ್ಲಿಲ್ಲ. ಯಾಕೆಂದ್ರೆ ಇಲ್ಲ, ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಿದ್ವಿ. ಅದರಿಂದ ಅದೇ ನಮ್ಮ ದೇಶದ ಶಕ್ತಿ. ಇವತ್ತು ಎಷ್ಟೋ ಮಹಾನ್ ನಾಯಕರನ್ನು ನಾವು ನೆನಪಿಸಿಕೊಳ್ಳಬೇಕಾದ ದಿನ ಅಂತ ಹೇಳಿದ್ದೀವಿ. ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್, ಅದೇ ರೀತಿ ಸುಭಾಷ್ ಚಂದ್ರ ಬೋಸ್, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೇಗಂ ಹಜರತ್ ಮೆಹಲ್, ಹೀಗೆ ಕಣ್ಣಿಗೆ ಕಾಣದ ಎಷ್ಟೋ ಮಹಾನ್ ನಾಯಕರ ತ್ಯಾಗ ಬಲಿದಾನದಿಂದ ನಾವು ಇವತ್ತು ಈ ಸುಂದರ ಬೆಳಗಾವಿ ಜಿಲ್ಲೆಯಲ್ಲಿ ಇಷ್ಟು ಶಾಂತಿಯುತ ಜೀವನವನ್ನು ನಾವು ನಡೆಸ್ತಾ ಇದ್ದೀವಿ.
ಇವರೆಲ್ಲರ ತ್ಯಾಗಕ್ಕೆ ಕೋಟಿ ಕೋಟಿ ಧನ್ಯವಾದಗಳು ಹೇಳುತ್ತಾ, ತಾವೆಲ್ಲರೂ ನನ್ನ ಜೋಡಿ ಒಂದಾಗಿ ಕೆಲಸ ಮಾಡ್ತೀರಂತ ಭಾವಿಸುತ್ತಾ, ಪುನಃ ಎಲ್ಲರಿಗೆ ಒಳ್ಳೇದಾಗ್ಲಿ. ದೇವರೆಲ್ಲರೂ ದೇವರು ನಮ್ಮೆಲ್ಲರ ಜೊತೆ ಸದಾ ಇದ್ದಾರೆ ಅಂತ ನಂಬಿಕೆ ಇಟ್ಕೊಳ್ಳುತ್ತಾ, ಪುನಃ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯಗಳು ಹೇಳುತ್ತಾ, ಇವತ್ತು ಬಹಳ ಚೆನ್ನಾಗಿ ಆಯೋಜನೆ ಮಾಡಿದಿರಿ. Very very proud of all of you. A D C ಅವರೇ, very beautiful program. May God bless you. May God bless us all. Thank you.